ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಎಲ್ಲಿಗೆ ಹೋಗಿದ್ದೀವಿ ಅಂದರೆ ನನ್ನ ಅಕ್ಕನ ಮನೆ ಮಗನಿಗೆ ಫೋನ್ ತಗೊಳ್ಳೋಕೆ ಅಂತ ಬಂದಿದ್ವಿ. ಬಟ್ ಆದರೆ ಫೋನು ಯಾವುದೂ ನಾವು ಕೇಳೋದು ಇಲ್ಲ. ಅದಕ್ಕೆ ನೋಡ್ತಾ ಇದ್ದೀವಿ, ಒಂದೆರಡು ಮೂರು ಅಂಗಡಿ ಹುಡ್ಕೋಣ ಅಂತ ಹುಡುಕ್ತಾ ಇದ್ದೀವಿ. ನೋಡೋಣ ಯಾವ್ದು ಸಿಗುತ್ತೆ, ಎಲ್ಲಿ ಸಿಗುತ್ತೆ.
ಐದು ಲಕ್ಷ ಐದೂವರೆ ಯಾಕಲ್ಲ ಹಾಕು.
ಎಸ್.
ಹಲೋ.
<laughs>
ಅಂದ್ರೆ ಎಷ್ಟು ಎರಡು ತಿಂಗಳು ಆಗೈತೆ.
ಹಾಗೆ ಅಲ್ಲಿ ನನ್ನ ಅಳಿಯನ ಫ್ರೆಂಡ್ ಕೂಡ ಬಂದಿದ್ದ, ಅವನು ಹಾಯ್ ಹೇಳ್ದ ನನ್ನ ಬ್ಲಾಗ್ಗೆ. Thank you so much. ಮತ್ತು ನೋಡಿದ್ವಿ ಸಿಂಚನದಲ್ಲಿ ಸಿಂಚನದಲ್ಲಿ ಬಟ್ ಆದರೆ ಅದು ಬೆಳಗ್ಗೆ ತರಿಸ್ಕೊಡ್ತೀವಿ ಅಂತ ಅಂದರು. ಅದಕ್ಕೇ ಸರಿ ಆಯಿತು ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಹಾಗೆ ಪೂರ್ವಿಕಾಲೂ ಒಂದ್ಸರಿ ನೋಡ್ಕೊಂಡು ಹೋಗೋಣ ಅಂತ ಪೂರ್ವಿಕಾಗೆ ಹೋದ್ವಿ. ಪೂರ್ವಿಕಾದಲ್ಲೂ ನಾವು ಕೇಳ್ತಾ ಇದ್ದಿದ್ದು ಫೋನ್ ಇರಲಿಲ್ಲ. ಅದಕ್ಕೇ ನೋಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ತರಿಸ್ಕೊಡ್ತೀನಿ ಅಂದಿದ್ದಾರಲ್ಲ ಅಂದ್ಬಿಟ್ಟು ಹೋದ್ವಿ. ಬೆಳಗ್ಗೆ ತರಿಸ್ಕೊಡ್ತಾರಲ್ಲ ಅಂತ. ಬಟ್ ಆದರೆ ಅವರು ಬೆಳಗ್ಗೆ ಎಲ್ಲೂ ಇಲ್ಲ ಅಂತ ಅಂದರು. ಗೂಗಲ್ ಫೋನ್ ಏನೋ ತಗೋತಾ ಇದ್ದ ಅವನು, ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲ ಅಂದ್ರಲ್ಲ ಅಂತ ಅಂದ್ಬಿಟ್ಟು ಹೊರಟ್ಬಿಟ್ವಿ. ಪೂರ್ವಿಕದಲ್ಲೂ ಇರಲಿಲ್ಲ. ನಾಳೆ ಹೆಂಗಿದ್ರು ಸಿಂಚನದಲ್ಲಿ ತರಿಸ್ತಾರಲ್ಲ ಅಂತ ಹೋದ್ವಿ. ಬಟ್ ಆದರೆ ಸಿಂಚನದಲ್ಲಿ ತರಿಸ್ತಾರೋ ಏನು ಮಾಡ್ತಾರೋ ಅಂತ ಗೊತ್ತಿಲ್ಲ. ಒಂದು ಹೋಪಿದೆ ತರಿಸ್ತಾರೆ ಅಂತ, ನೋಡೋಣ ತರಿಸ್ತಾರೋ ಇಲ್ಲೋ ಅಂತ. ಹೋದ್ವಿ ತಿರ್ಗಾ ತರಿಸಿರ್ತಾರ ಹೇಗೆ ಅಂತ. ಬಟ್ ಸಿಂಚನದಲ್ಲಿ ಸಿಗಲಿಲ್ಲ, ಸ್ಟಾಕ್ ಇರಲಿಲ್ಲ ಅಂತ ಸಿಗ್ತಾ ಇಲ್ಲ ಫೋನ್. ಅದು ಅದು ಗೂಗಲ್ ನೈನ್ ಅನಿಸುತ್ತೆ. ಹೊಸ ಫೋನ್ ಬಂದಿದೆಯಲ್ಲ ಅಂತ ಅದು ತಗೋತಾ ಐಫೋನ್ ಬೇಡ ಅಂತ ಅಂದ. ಅದು ತಗೊಳ್ಳೋಕೆ ಅಂತ ನೋಡ್ತಾ ಇದ್ವಿ, ಬಟ್ ಆದರೆ ಸಿಗ್ತಾ ಇಲ್ಲ. ಬೇರೆದಿದೆ, ಬಟ್ ಆದರೆ ಕಲರು ಮತ್ತು ಅದು ನೈನ್ಟೀನ್ ಏಯ್ಟೀನ್ ಈ ಥರ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಈ ಥರ ಇರುತ್ತಲ್ಲ, ಅದು ನೈನ್ಟೀನ್ ಏಯ್ಟೀನ್ ಆ ಥರ ಇದೆ.
ಏನಾರು ಕೇಳಕ್ ಬರ್ತಾನ. ಸಿಂಚನ.
ಬಟ್ ಆದರೆ ನಮಗೆ ಗೂಗಲ್ ನೈನೇ ಬೇಕಿತ್ತು. ನೋಡೋಣ ಸಿಗುತ್ತಾ ಹೇಗೆ ಅಂತ. ಸಿಕ್ಕಿದ್ರೆ ತಗೊಂಡು.
ಮೊಬೈಲ್ ತಗೊಳ್ಳೋ ಅದೃಷ್ಟ ಇಲ್ಲ.
ಅಷ್ಟೇ ಅಷ್ಟೇ, ಇನ್ನೇನು ಇಲ್ಲ.
ಬೇಕು ಅಂದ್ರೆ ಎರಡು ದಿನ ಬಂದ್ರೆ ಸಿಗಲ್ಲ ಅಂದ್ರೆ ನಾವು ಹಾಲು ಹೇಳ್ತಿ ಕೇಳಿಸ್ಕೊ. ಮಧ್ಯಾಹ್ನ ಬಂದ್ವಾ? ಮಧ್ಯಾಹ್ನ ಬಂದ್ವಾ?
ಈಗ ಅಲ್ಲೂ ಕೂಡ ಸಿಗಲಿಲ್ಲ. ಇಲ್ಲಾಂದರೆ ಐಫೋನ್ ತಗೊಳ್ಳೋಣ ಅಂತ ನೋಡಿದ್ವಿ, ಬಟ್ ಆದರೆ ಲೋನ್ ಹಾಕ್ಸೋಕ್ಕೆ ಲೋನ್ ಮ್ಯಾನೇಜರ್ ಇಲ್ಲ, ಅದಕ್ಕೆ ತಗೊಳ್ಳೋ ಅದೃಷ್ಟ ಇಲ್ಲ ಅಂತ ಅಂದ್ಕೊಂಡು ಹೋದ್ವಿ ಮನೆಗೆ. ಇನ್ನು ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಎಲ್ಲ ಟೂರ್ಗೆ ಹೋಗ್ತಾಯಿದ್ರು. ಆಮೇಲೆ ನೈಟ್ ಮಲಗಿದ್ದೆಲ್ಲ ಎದ್ದಾದ್ಮೇಲೆ ಸ್ವಲ್ಪ ಹೊತ್ತು ಮಲಗಿದ್ರು. ಈಗ ಮೂರು ಗಂಟೆ ಮೂರುವರೆಯಲ್ಲಿ, ಬೆಳಗಿನ ಜಾವ ಮೂರು ಗಂಟೆ ಮೂರುವರೆಯಲ್ಲಿ ಹೋಗ್ತಾಯಿದ್ದಾರೆ. ಮೂವತ್ತನೇ ತಾರೀಕು ಟೂರ್ಗೆ ಹೊರಟಿದ್ದಾರೆ. ಬೆಳಗಿನ ಜಾವ ಮೂರುವರೆ ಆಗಿದೆ.
ಸುನಂದಮ್ಮ ಹೋಗೈತಲ್ಲ, ಯಾಕಂತ ನಡಿ.
ಈಗ ಗಾಡಿ ಎಲ್ಲಿ ಅಂತ ಅಂದರೆ ಅಯೋಧ್ಯ ಈ
ಬಾ ನಿಧಾನ, ಸಿಟಿ ತರ್ತಾರೆ.
ಆ ಸೈಡ್ ಹೋಗ್ತಿದ್ದಾರೆ. ಬಟ್ ಏನು ಅಂದರೆ ನಾನು ಹೋಗ್ತಾ ಇಲ್ಲ, ನಮ್ಮ ಅಕ್ಕ ಮತ್ತು ನಮ್ಮ ಅತ್ತೆ ಹೋಗ್ತಾ ಇದ್ದಾರೆ.
ಏನು ಎರಡು ಬಸ್ ಮಾಡಿದಾರ? ಹಾಂ, ಎರಡು ಬಸ್ ಮಾಡವ್ರೆ.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದರೆ
ಈ ಕಡೆದೇನು ಲಾರಿನ?
ಇಲ್ಲ ಅಂದರೂ ಸುಮಾರು ಜನ ಹೋಗ್ತವ್ರೆ ಟ್ರೈನ್ ಬುಕ್ ಮಾಡಿಕೊಂಡು. ಇಲ್ಲಿ ಎಷ್ಟು ಜನ ಅಂತ ಅಂದರೆ ಒಂದು ಹದಿನೈದು ದಿನ ಹದಿಮೂರು ದಿನ ಟ್ರಿಪ್ ಏನೋ ಅನಿಸುತ್ತೆ. ಎಲ್ಲೆಲ್ಲಿಗೆ ಅಂತ ಕರೆಕ್ಟಾಗಿ ನನಗೆ ಗೊತ್ತಿಲ್ಲ. ಸುಮಾರು ಜನ ಅಂದರೆ ಒಂದು ಐವತ್ತೈದು ಜನ ಹೋಗ್ತವ್ರೆ. ಹುಡುಗರು ಒಂದು ಐದರಿಂದ ಆರು ಜನ ಅನಿಸುತ್ತೆ, ಐದಾರು ಜನ. ಇನ್ನೆಲ್ಲ ಲೇಡೀಸೇನೆ, ಲೇಡೀಸ್ ಲೇಡೀಸು ಹೋಗ್ತಾ ಇರೋದು. ಚೆನ್ನಾಗಿ ಹೋಗ್ಬಿಟ್ಟು ಬರಲಿ, ಒಳ್ಳೇದಾಗಲಿ ಎಲ್ರಿಗೂ ಕೂಡ, ಎಲ್ಲರೂ ಒಳ್ಳೇದಾಗಲಿ. ಕಳ್ಸೋದಕ್ಕೆ ಎಷ್ಟೊಂದು ಜನ ಬಂದಾರೆ ನೋಡಿ. ಅಷ್ಟೊತ್ತಿನ ಕತ್ಲೆ ಕತ್ಲೆ ಆದ್ರೂ ಎಷ್ಟು ಜನ ಬಂದಾರೆ ಎಲ್ರೂ ಕಳ್ಸೋದಕ್ಕೆ ಅಂತ. ವಯಸ್ಸಾದವರು ಸುಮಾರು ಜನ ಹೋಗ್ತವ್ರೆ. ನೋಡೋಣ. ನಮ್ಮ ಅಕ್ಕಂಗಂತೂ ಸೀಟು ಕಿಟಕಿ ಪಕ್ಕ ಬೇಕೇ ಬೇಕು, ಇಲ್ಲಾಂದರೆ ಅವ್ರನ್ನ ಇದು ಮಾಡೋಕ್ಕೆ ಆಗಲ್ಲ. ವಿಂಡೋ ಪಕ್ಕ ಇದ್ರೇ ಅವ್ರು ಸ್ವಲ್ಪ ಸೇಫಾಗಿ ಹೋಗ್ಬಿಟ್ಟು ಬರ್ತಾರೆ. ಇಲ್ಲಾಂದರೆ ವಿಂಡೋ ಪಕ್ಕ ಇಲ್ಲ ಅಂತಂದರೆ ಅವ್ರಿಗೆ ಕೂರೋಕ್ಕೆ ಆಗಲ್ಲ ಬಸ್ಸಲ್ಲಂತೂ. ವಿಂಡೋ ಸೀಟೇ ಆಗಬೇಕು ನಮ್ಮ ಅಕ್ಕಂಗಂತೂ. ಅವ್ರಿಗೆ ವಾಮಿಟಿಂಗ್ ಸೆನ್ಸ್ ಆಗುತ್ತೆ, ಏಕೆಂದರೆ ಅವರು ಬಸ್ಸಲ್ಲಿ ಜಾಸ್ತಿ ಜರ್ನಿ ಮಾಡಿದವರಲ್ಲ, ಅದಕ್ಕೋಸ್ಕರ.
ಮನೆ ಮನೆ.
ಬಾಯ್ ಬಾಯ್. ಹುಷಾರು.
ಕಾಣಿಸ್ತಾ ಇಲ್ವಾ?
ಹಾಂ, ಬೇಡ ಬೇಡ, ಹೋಯ್ತೀನಿ, ಬಾಯ್. ಹ್ಞೂ, ಅವರಮ್ಮ, ನಮ್ಮ ಅತ್ತೆ. ಹ್ಞೂ, ಹಾಗೆ ಎಲ್ಲರೂ ಅವರು ಎಲ್ಲ ಹೊರಟ್ರು. ಬಸ್ ಕೂಡ ಮೂವ್ ಆಯಿತು. ಹೋದ್ಮೇಲೆ ನಾನು ಕೂಡ ಮನೆ ಕಡೆಗೆ ಬಂದೆ. ಇನ್ನೂ ಯಾರೂ ಎದ್ದಿಲ್ಲ, ಇನ್ನೂ ಯಾರೂ ಎದ್ದಿಲ್ಲ. ಇನ್ನೊಂದು ಒನ್ ಅವರ್ ಹೋದರೆ ನೀರು ಬಿಡೋ ಟೈಮ್ ಕೂಡ, ಐದು ಗಂಟೆಗೆ ನೀರು ಕೂಡ ಬಿಡ್ತಾನೆ. ಅಷ್ಟೊತ್ತಿಗೆ ಒಂದು ರೌಂಡ್ ಮಲಿಕೊಂಡು ಎದ್ದೇಳೋಣ ಅಂತ ಅಂದ್ಬಿಟ್ಟು ಹೊರಟೆ. ಇಲ್ಲಿಗೆ ನನ್ನ ವೀಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಒಂದು ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.